Karnataka Congress ಸರ್ಕಾರ ಜಾರಿಗೆ ತಂದ ಗ್ಯಾರಂಟಿ ಯೋಜನೆಗಳ ಪೈಕಿ ಶಕ್ತಿ ಯೋಜನೆ ಎರಡು ವರ್ಷ ಪೂರೈಕೆ ಮಾಡಿದೆ. ಐನೂರು ಕೋಟಿ ಟಿಕೆಟ್ ಉಚಿತ ಪ್ರಯಾಣಗಳನ್ನು ಪೂರೈಕೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಇಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿರುವ pramod srinivas ಅವರ ನೇತೃತ್ವದಲ್ಲಿ ವಿಜಯೋತ್ಸವ ಕಾರ್ಯಕ್ರಮ ನಡೆಯಿತು. ಬೆಂಗಳೂರಿನ ಬನಶಂಕರಿ ಬಸ್ ನಿಲ್ದಾಣದ ಬಳಿ shakti vijayotsava ಆಚರಣೆ ಕಾರ್ಯಕ್ರಮ ನಡೆಯಿತು. ಮಹಿಳೆಯರು ಹಾಗೂ ಸಾರಿಗೆ ಬಸ್ ಚಾಲಕರನ್ನ ಸನ್ಮಾನ ಮಾಡಲಾಯಿತು. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಆ ಗ್ಯಾರಂಟಿ ಯೋಜನೆಗಳು ರಾಜ್ಯದಲ್ಲಿ ಯಶಸ್ವಿಯಾಗಿ ಜಾರಿಯಾಗಿದ್ದಾವೆ. ಈ ನಡುವೆ ಆ ಬಡವರು ಹಾಗೂ ಹೆಣ್ಣು ಮಕ್ಕಳಿಗೆ ಈ ಕಾರ್ಯಕ್ರಮಗಳು ತುಂಬ ಪ್ರಯೋಜನಕಾರಿಯಾಗ್ತಾ ಇದೆ. ಅದರಲ್ಲೂ ಈ ಶಕ್ತಿ ಯೋಜನೆ ಅನ್ನುವಂಥದ್ದೇನಿದೆ, ಉಚಿತ ಬಸ್ ಪ್ರಯಾಣ, ಇದು ರಾಜ್ಯದಲ್ಲಿ ತುಂಬ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಈ ನಡುವೆ ಮಹಿಳೆಯರು ಸರಿಸುಮಾರು ಐನೂರು ಕೋಟಿ ಪ್ರಯಾಣಗಳನ್ನು ಪೂರೈಕೆ ಮಾಡಿದ್ದಾರೆ. ಖುದ್ದು ಸಿಎಂ ಸಿದ್ದರಾಮಯ್ಯನವರು, D C M D K Shivakumar ಇವತ್ತು ಸರ್ಕಾರಿ ಬಸ್ನಲ್ಲಿ ಹತ್ತಿ ತಾವೇ ಕಂಡಕ್ಟರ್ ಆಗಿ ಟಿಕೆಟ್ ಕೂಡ ನೀಡಿದ್ರು. ಈ ನಡುವೆ ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮ ಕೂಡ ಈಗ ಎಲ್ಲೆ ಮೀರ್ತಾ ಇದೆ. ಕಾಂಗ್ರೆಸ್ನ ಕಾರ್ಯಕರ್ತರು ಇವತ್ತು ಸಿಹಿ ಹಂಚುವ ಮೂಲಕವಾಗಿ ಈ ಒಂದು ಯೋಜನೆಯ ಯಶಸ್ವಿಯನ್ನ ಸಂಭ್ರಮ ಪಟ್ಟಿದ್ದಾರೆ.
ಕೊಡಿ. ಮುಂದೆ ಬನ್ನಿ, ಮುಂದೆ ಬನ್ನಿ ಅಮ್ಮ, ಮುಂದೆ ಬನ್ನಿ, ಮಾತಾಡಿ ಕೈ ಸರ್. ಎದ್ದು ನಿಂತ್ಕೊಳ್ಳೋಕೆ ಹೇಳಿ ಸರ್ ಮೇಡಮ್ನ. ಸರ್, ಮೇಡಮ್ ಎದ್ದು ನಿಂತ್ಕೊಳ್ಳಿ ಮೇಡಮ್.
ತಾವೆಲ್ಲ ಶಕ್ತಿ ಯೋಜನೆಗೆ ತುಂಬಾ ಚೆನ್ನಾಗಿ ತುಂಬಿದ್ದೀರಾ. ನಿಮ್ಗೆ ಬಸ್ ಫ್ರೀ ಆಗಿರೋದ್ರಿಂದ ಅನುಕೂಲ ಆಗಿದೆಯಲ್ಲಮ್ಮ? ಹಾ? ಎಲ್ಲ ಒಳ್ಳೇದಾಗ್ತದೆ. ಉಪಯುಕ್ತ. ಇವತ್ತು ಎರಡು ವರ್ಷ ಆಗಿದೆ, ಅದಕ್ಕೆ ಮಹಿಳೆಯರಿಗೆ ಬಾಗಿನ ಕೊಡ್ತಾ ಇದೀವಿ ನೋಡಿ. ತಗೊಳ್ಳಿಮ್ಮ.
ಸರ್, ಒಂಚೂರು ಬೆಂಡಾಗಿ ಸರ್.
ಇವತ್ತು ಎರಡು ವರ್ಷ ಶಕ್ತಿ ಯೋಜನೆ ಮುಗ್ದಿದೆ. ಇನ್ನು ಮುಂದಕ್ಕೆ ತುಂಬಾ ಇನ್ನ ದೊಡ್ಡ ಮಟ್ಟದಲ್ಲಿ ಶಕ್ತಿ ಯೋಜನೆ ತಗೊಂಡೋಗುತ್ತೆ ಮಹಿಳೆಯರನ್ನ. ಫ್ರೀಯಾಗಿ ಇವತ್ತು ಐನೂರು ಕೋಟಿಗಿಂತ ಜಾಸ್ತಿ ಮಹಿಳೆಯರು ಸಂಚಾರ ಮಾಡಿರುತ್ತದ್ದು ಇವತ್ತು ನಮ್ಮ ಇಡೀ ದೇಶದಲ್ಲೇ ಇತಿಹಾಸ ಮಾಡಿದೆ ಕರ್ನಾಟಕ ಗ್ಯಾರಂಟಿ ಯೋಜನೆಗಳು. ಹಾಗಾಗಿ ಇವತ್ತು ನಮ್ಮೆಲ್ಲ ಮಹಿಳೆಯರು ಖುಷಿಯಿಂದ ಇವತ್ತು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಎರಡು ವರ್ಷ ತುಂಬಿದೆ. ಅವರೆಲ್ಲ ಹೇಳೋದು ಒಂದೇ, ನಾವು ಗ್ಯಾರಂಟಿ ಯೋಜನೆಗಳಿಂದ ಸುಮಾರು ನಮ್ಮ ನಮ್ಮ ಸಕ್ರಿಯವಾಗಿ ನಾವು ಏನೇನು ಮಾಡ್ತಾ ಇದ್ವಿ ನಮ್ಮ ಕೆಲಸಗಳಲ್ಲಿ, ಅದಕ್ಕೆಲ್ಲ ನಮಗೆ ಆರ್ಥಿಕ ಸ್ವಾತಂತ್ರ್ಯ, ಸೋಷಿಯಲ್ ಎಂಪವರ್ಮೆಂಟು, ಇದೆಲ್ಲ ಏನೇನಿದೆಯೋ ಎಲ್ಲದಕ್ಕೂ ನಮಗೆ ಶಕ್ತಿ ಕೊಟ್ಟಿದೆ ಶಕ್ತಿ ಯೋಜನೆ ಮತ್ತು ಗ್ಯಾರಂಟಿ ಯೋಜನೆಗಳು ಅಂತ ನಮ್ಮ ಮಹಿಳೆಯರು ಇವತ್ತು ಪ್ರಯಾಣ ಮಾಡೋರು ಎಲ್ಲರೂ ಹೇಳ್ತಾ ಇದ್ದಾರೆ.
ಡಿ ಕೆ ಶಿವಕುಮಾರ್ ಮತ್ತೆ ಸಿ ಎಂ ಬಗ್ಗೆ.
ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಮೂಲ ಕಾರಣ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಮೂಲ ಕಾರಣ ಯಾರು ಅಂದರೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಅವರು ಮತ್ತು ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಈ ಶಕ್ತಿ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳನ್ನು ತಂದು ಇವತ್ತು ಮಹಿಳೆಯರಿಗೆ ಶಕ್ತಿ ತುಂಬಬೇಕು, ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತ ಯೋಚನೆ ಮಾಡಿ ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಎಷ್ಟೋ ಬಡ ಕುಟುಂಬಗಳು ಪವರ್ಟಿಯಿಂದ ಮೇಲಕ್ಕೆ ಬಂದಿರೋದು ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಕಾಣಿಸ್ತಾ ಇದೆ. ಜಿ ಎಸ್ ಟಿ ಕಲೆಕ್ಷನ್ ಜಾಸ್ತಿ ಆಗ್ತಾ ಇದೆ. ತಿಂಗಳಿಗೆ ಸಾವಿರ ಕೋಟಿಯಷ್ಟು ಜಿ ಎಸ್ ಟಿ ಕಲೆಕ್ಷನ್ ಜಾಸ್ತಿ ಆಗಿರೋವಂಥದ್ದು ಇವತ್ತು ಇತಿಹಾಸ ಆಗಿದೆ. ಹಾಗಾಗಿ ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಕೂಡ ಮೊನ್ನೆ ಒಂದು ಸ್ಟೇಟ್ಮೆಂಟಲ್ಲಿ ಹೇಳ್ತಾರೆ, ಸುಮಾರು ಒಂದು ಸಾವಿರ ಕುಟುಂಬಗಳು ಇವತ್ತು ಗ್ಯಾರಂಟಿ ಯೋಜನೆಗಳಿಂದ ಬಿ ಪಿ ಎಲ್ ಲೈನಿಂದ ಮೇಲಕ್ಕೆ ಬಂದಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ಸ್ಟೇ ನಮ್ಮ ರಾಜ್ಯದ ಮಹಿಳೆಯರಿಗೆ, ಬಡ ಕುಟುಂಬಗಳಿಗೆ ಇವತ್ತೇನು ಆರ್ಥಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇವೆ, ಅದರಿಂದ ತುಂಬ ಜನ ಉಪಯೋಗ ಪಟ್ಕೊಂಡು ಇವತ್ತು ಒಳ್ಳೊಳ್ಳೆ ಕೆಲ್ಸಗಳು ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ದುಡ್ಡಿಂದ ಅವರು ಬಳಸ್ಕೊಂಡು ಒಳ್ಳೊಳ್ಳೆ ಅವರೇ ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡೋ ಅಂಥದ್ದು. ಗೃಹಲಕ್ಷ್ಮಿ ಇಡ್ಲಿ ಇವತ್ತು.
ಇವತ್ತು ಬನಶಂಕರಿ ಬಸ್ ಡಿಪೋನಲ್ಲಿ ಇವತ್ತು ಶಕ್ತಿ ಯೋಜನೆಯ ಒಂದು ಸಂಭ್ರಮಾಚರಣೆ ನಡೀತಾ ಇದೆ. ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ಟಿರುವಂತಹ ಸಂದರ್ಭದಲ್ಲಿ ಎರಡು ವರ್ಷ ತುಂಬಿದೆ. ಐನೂರು ಕೋಟಿಗೂ ಹೆಚ್ಚು ಪ್ರಯಾಣಿಕರು ಇದರಲ್ಲಿ ಪ್ರಯಾಣ ಮಾಡಿದ್ದಾರೆ. ಆ ಒಂದು ಸಂಭ್ರಮವನ್ನು ಇಲ್ಲಿ ಬನಶಂಕರಿ ಡಿಪೋನಲ್ಲಿ ಪದ್ಮನಾಭನಗರ ಕ್ಷೇತ್ರದ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಇದನ್ನು ವಿಜೃಂಭಣೆಯನ್ನು ಇಲ್ಲಿ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದಾರೆ. ಮಹಿಳಾ ಪ್ರಯಾಣಿಕರಿಗೆ ಹೆಚ್ಚು ಅನುಕೂಲ ಆಗಿದೆ, ಮಹಿಳಾ ಪ್ರಯಾಣಿಕರ ಸಬಲೀಕರಣ ಆಗಿದೆ ಮತ್ತು ಆರ್ಥಿಕವಾಗಿ ಅವರು ಇವತ್ತು ವ್ಯವಸ್ಥಿತರಾಗ್ತಾ ಇದ್ದಾರೆ. ಅನುಕೂಲಗಳು ಸರ್ಕಾರದಿಂದ.